Agni, forever on fire.
BMTC bus conductor ಮೇಲೆ ಪ್ರಯಾಣಿಕ ಚಾಕು ಇರಿತವನ್ನ ಮಾಡಿದ್ದಾನೆ. ಚಾಕು ಇರಿದ ಬಳಿಕ ಬೆಚ್ಚಿ ಬೀಳಿಸುವಂತ ಈ ದೃಶ್ಯ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಈ ಚಾಕು ಇರಿತದ ದೃಶ್ಯವನ್ನ ನೋಡಿದ್ರೆ ಯಾರಾದ್ರೂ ಕೂಡ ಬೆಚ್ಚಿ ಬೀಳ್ತಾರೆ. ಸಿಸಿ ಕ್ಯಾಮೆರಾದಲ್ಲಿ ಸೆರೆ ಆಗಿದೆ ಈ ದೃಶ್ಯ. ತನ್ನ ಕೆಲ್ಸ ಹೋದ ಕೋಪದಲ್ಲಿ ಕಂಡಕ್ಟರ್ಗೆ ಚಾಕು ಇರಿದಿದ್ದಾನೆ ವ್ಯಕ್ತಿ. ತನಗಿರುವಂತ ಆ ಫ್ರಸ್ಟ್ರೇಷನ್ ಅನ್ನ ಇಲ್ಲಿ ಕಂಡಕ್ಟರ್ ಮೇಲೆ ಹಾಕಿದ್ದಾನೆ ವ್ಯಕ್ತಿ. ಪೊಲೀಸ್ ವಿಚಾರಣೆ ವೇಳೆ ಸ್ಫೋಟಕ ಮಾಹಿತಿ ಬಯಲಿಗೆ ಬಂದಿದೆ. ಕೆಲಸ ಹೋಗಿದ್ದಕ್ಕೆ ಮ್ಯಾನೇಜರ್ಗೆ ಧಮಕಿ ಹಾಕೋದಕ್ಕೆ ಹೋಗ್ತಾ ಇದ್ದ ಹರ್ಷ ಸಿನ್ಹಾ ಅನ್ನುವಂತ ವ್ಯಕ್ತಿ BMTC ಬಸ್ನಲ್ಲಿ ಹೋಗ್ತಾ ಇದ್ದ. ಆ ಫ್ರಸ್ಟ್ರೇಷನ್ ಅನ್ನ ಮ್ಯಾನೇಜರ್ ಹತ್ರ ಹೋಗಿ ಕಕ್ಕೋದಕ್ಕೂ ಮುಂಚೆನೆ ಕಂಡಕ್ಟರ್ ಮೇಲೆನೆ ತೀರ್ಸ್ಕೊಂಡ್ಬಿಟ್ಟಿದ್ದಾನೆ. ಫುಟ್ ಬೋರ್ಡ್ ಮೇಲೆ ನಿಂತಿದ್ದಂತ ವ್ಯಕ್ತಿ ಫುಟ್ ಬೋರ್ಡ್ನಿಂದ ಒಳಗ್ ಹೋಗೋದಕ್ಕೆ ಕಂಡಕ್ಟರ್ ಹೇಳಿದ್ದ. ಆದ್ರೆ ಸಿಟ್ಟು ಮಾಡಿಕೊಂಡು ಮ್ಯಾನೇಜರ್ ಮೇಲಿನ ಕೋಪಕ್ಕೆ ಕಂಡಕ್ಟರ್ಗೆ ಚಾಕುವಿನಿಂದ ಇರಿದ್ಬಿಟ್ಟಿದ್ದಾನೆ. ನಿನ್ನೆ ಮಾರ್ಗ ಸಂಖ್ಯೆ 500 CK/13ರಲ್ಲಿ ನಡೆದಿದ್ದಂಥ ಹಲ್ಲೆ ಇದು. ಆ ಬಸ್ನ ಸಿಸಿ ಕ್ಯಾಮ್ರಾದಲ್ಲಿ ಸೆರೆಯಾಗಿರುವಂತಹ ದೃಶ್ಯವನ್ನ ನೀವು TV5 screen ನಲ್ಲಿ ನೋಡ್ತಾ ಇದ್ದೀರಾ. ತನಗಿದ್ದಂತಹ ಫ್ರಸ್ಟ್ರೇಷನ್ ಏನಿದೆ ಅದನ್ನ ಕಂಡಕ್ಟರ್ ಮೇಲೆ ತೋರಿಸ್ಕೊಂಡಿದ್ದಾನೆ ಆ ಪ್ರಯಾಣಿಕ.
ಎಸ್, TV5 ಸ್ಕ್ರೀನ್ನಲ್ಲಿ ನೀವು ಎರಡು ವಿಂಡೋದಲ್ಲಿ ಎರಡು ವಿಜುವಲ್ ಅನ್ನ ನೋಡ್ತಾ ಇದ್ರ. ಮೊದಲಿಗೆ ಆ ವ್ಯಕ್ತಿ ಯಾವ ರೀತಿಯಾಗಿ ಫ್ರಸ್ಟ್ರೇಷನ್ ಹೊರಗೆ ಹಾಕಿದ್ದಾನೆ, ಹೇಗೆ ಕಂಡಕ್ಟರ್ ಮೇಲೆ ಆ ಫ್ರಸ್ಟ್ರೇಷನ್ ಅನ್ನ ತೀರಿಸ್ಕೊಂಡಿದ್ದಾನೆ ಅಂತ. ಮ್ಯಾನೇಜರ್ ಅವನನ್ನ ಕೆಲಸದಿಂದ ತೆಗೆದು ಹಾಕಿದ್ದ ಅನ್ನುವಂಥ ಕಾರಣಕ್ಕೆ ಮ್ಯಾನೇಜರ್ಗೆ ಅವನ ಮೇಲೆ ಕೋಪ ತೋರಿಸ್ಬೇಕು ಅಂತ ಹೊರಟಿದ್ದ. ಆದ್ರೆ ಅದೇ ಬಸ್ನಲ್ಲಿ ಕಂಡಕ್ಟರ್ ಏನಿದ್ದಾನೆ, ಆ ಫುಟ್ವೇರ್ ಮೇಲೆ ನಿಂತ್ಕೊಳ್ಬೇಡಪ್ಪ, ಮುಂದಕ್ಕೆ ಹೋಗು ಅಂತ ಹೇಳಿದ್ದಾನೆ. ಅವ್ನು ಒಳ್ಳೇದಕ್ಕೆ ಹೇಳಿದ್ದಾನೆ. ಆದ್ರೆ ಈತ ಕೋಪಗೊಂಡ ಬಳಿಕ ಆ ಗ್ಲಾಸ್ ಎಲ್ಲ ಒಡೆದಾಕಿ ಚಾಕುವಿನಿಂದ ಇರಿದು ಆತ ಈ ರೀತಿ ಫ್ರಸ್ಟ್ರೇಷನ್ ಹೊರಗಾಕ್ಬಿಟ್ಟಿದ್ದಾನೆ. ಅಲ್ಲಿದ್ದಂಥ ಎಲ್ಲಾ ಪ್ರಯಾಣಿಕರು ಕೂಡ ಒಂದು ಕ್ಷಣ ಬೆಚ್ಚ ಬಿದ್ದ್ಬಿಟ್ಟಿದ್ದಾರೆ. ಏನಾಗ್ತಾ ಇದೆ ಇಲ್ಲಿ, ಯಾಕೆ ಈ ರೀತಿ ಮಾಡ್ತಿದ್ದಾನೆ ವ್ಯಕ್ತಿ, ಈ ವ್ಯಕ್ತಿ ಮಾನಸಿಕ ಸ್ಥಿಮಿತ ಏನಾದ್ರೂ ಸರಿ ಇದೆಯೋ ಇಲ್ವೋ ಅಂದ್ರೆ ಸಾಕಷ್ಟು ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. ಈ ರೀತಿ ಏಕಾಏಕಿಯಾಗಿ ಯಾರಾದ್ರೂ ವ್ಯಕ್ತಿ ಈ ರೀತಿ ಅಟ್ಯಾಕ್ ಮಾಡಿದ್ರೆ, ಈ ರೀತಿ ಘಟನೆ ಆಯ್ತು ಅಂದ್ರೆ. ಹಾಗೇನೆ ಅಲ್ಲೆಲ್ಲಾ ಪ್ರಯಾಣಿಕರು ಕೂಡ ಒಂದಷ್ಟು ಕಾಲ ಆತಂಕಗೊಂಡಿದ್ರು. ಆತ ವ್ಯಕ್ತಿ ಏನಿದ್ದಾನೆ ಕಂಡಕ್ಟರ್ಗೆ ಚಾಕು ಇರಿದ್ಬಿಟ್ಟಿದ್ದಾನೆ. ಅಂದ್ರೆ ತನ್ನ ಫ್ರಸ್ಟ್ರೇಷನ್ ಅನ್ನ ಈ ರೀತಿಯಾಗಿ ಹೊರಗೆ ಹಾಕಿದ್ದಾನೆ. ಪಾಪ ಕಂಡಕ್ಟರು ಯಾರ ಮುಖ ನೋಡ್ಕೊಂಡು ಎದ್ದು ಬಂದಿದ್ನೋ ಬೆಳಗ್ಗೆ, ಈಗ ನೋಡಿದ್ರೆ ಈ ರೀತಿ ಯಾರ ಹತ್ರನೂ ಚಾಕು ಇರಿಸ್ಕೊಂಡು ಆಸ್ಪತ್ರೆ ಸೇರುವಂತಹ ಸ್ಥಿತಿ ಬಂದಿದೆ ಆತನಿಗೆ. ನೋಡಿ, ಅವನ ಕೆಲಸ ಅವ್ನು ಮಾಡ್ತಾ ಇದ್ದ ಕಂಡಕ್ಟರು. ಫುಟ್ವೇರ್ ಮೇಲೆ ನಿಂತ್ಕೊಳ್ಬೇಡಪ್ಪ, ಡೋರ್ ಓಪನ್ ಆಯ್ತು ಅಂದ್ರೆ ಬೀಳ್ತೀಯಾ, ಅಥವಾ ಡೋರ್ ಓಪನ್ ಕ್ಲೋಸ್ ಆಗುವಂತ ಸಂದರ್ಭದಲ್ಲಿ ನೀನೇ ಅಪಚ್ಚಿ ಆಗಿ ಹೋಗ್ತೀಯಾ ಅಂತೇಳಿ ಆತ ಹೇಳಿದ್ದಾನೆ, ದೂರಕ್ಕೆ ಸರ್ಕೋ ಮುಂದೆ ಹೋಗು ಅಂತ. ಆದ್ರೆ ಈ ವ್ಯಕ್ತಿ ಏಕಾಏಕಿಯಾಗಿ ಬಸ್ ಗ್ಲಾಸ್ ಹೊಡೆದಿದ್ದಾನೆ, ಚಾಕು ಬೇರೆ ಇಟ್ಕೊಂಡು ಬಂದಿದ್ದ. ಆ ಚಾಕುವನ್ನ ಮ್ಯಾನೇಜರ್ಗೆ ಏನಾದ್ರು ಚುಚ್ಚಬೇಕು ಅನ್ಕೊಂಡು ತಂದಿದ್ನೋ ಏನೋ ಗೊತ್ತಿಲ್ಲ. ಆದ್ರೆ ಏಕಾಏಕಿ ಪಾಪ ಆ ಬಸ್ ಕಂಡಕ್ಟರ್ಗೆ ಇರಿದು ಬಿಟ್ಟಿದ್ದಾನೆ. ಆತನ ಪರಿಸ್ಥಿತಿ ಈಗ ಹೇಗಿದೆ ಅನ್ನೋದನ್ನ ನೋಡ್ಬೇಕಿದೆ. ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ಕೊಡಿಸ್ತಿದ್ದಾರೆ. ಆದ್ರೆ ಈ ಯುವಕನ ಈ ಪುಂಡಾಟವನ್ನ ನೋಡಿದಂತ ಪ್ರಯಾಣಿಕರು ಬೆಚ್ಚ ಬಿದ್ದಿದ್ದಾರೆ. ನೆಟ್ಟಿಗರು ಕೂಡ ಸಾಕಷ್ಟು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ನಿಂದೇನೇ ಫ್ರಸ್ಟ್ರೇಷನ್ ಇದ್ರು, ಏನೇ ಕೋಪ ಇದ್ರು, ಕೆಲಸ ಕಳ್ಕೊಂಡಿದ್ರು ಅದನ್ನ ಮನೇಲಿ ಇಟ್ಕೋಬೇಕು, ಆಫೀಸಲ್ಲಿ ಇಟ್ಕೋಬೇಕು. ಈ ರೀತಿ ಸಾರ್ವಜನಿಕವಾಗಿ ಬಹಿರಂಗವಾಗಿ ಈ ರೀತಿ ಮಾಡೋದು ಎಷ್ಟು ಸರಿ ಅಂತ ನೋಡಿ. ಯಾರು ಯಾವುದೇ ಹುದ್ದೆಲಿದ್ರು ಕೂಡ ಅವ್ರ ಮನೇಲಿ ಹೇಗಿದ್ದಾರೆ ಅನ್ನೋದನ್ನ ಜನ ನೋಡಲ್ಲ, ಸಾರ್ವಜನಿಕವಾಗಿ ಹೇಗಿದ್ದಾರೆ ಅಂತ. ಇಲ್ಲಿವರೆಗೂ ಕೂಡ ಆ ವ್ಯಕ್ತಿ ಏನ್ ಕೆಲಸ ಮಾಡ್ತಿದ್ನೋ, ಫೇಮಸ್ ಆಗಿದ್ನೋ, ಮನೇಲಿ ಒಳ್ಳೆಯವನಿದ್ನೋ, ಅದ್ಯಾವುದು ಲೆಕ್ಕಕ್ಕೆ ಬರಲ್ಲ. ಆದ್ರೆ ಈಗ ಸಾರ್ವಜನಿಕವಾಗಿ ಆತ ಮಾಡಿರುವಂತ ಈ ಹಲ್ಲೆ ಎಲ್ಲಾ ಕಡೆ ಈಗ ವೈರಲ್ ಆಗ್ತಾ ಇದೆ. ಆತನ ಪುಂಡಾಟವನ್ನ ನೋಡಿ ನೆಟ್ಟಿಗರು, ಸಾರ್ವಜನಿಕರು ಪ್ರತಿಯೊಬ್ರು ಕೂಡ ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ. ನೋಡಿ, ಬಸ್ಸಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ, ಯುವತಿಯರಿರ್ತಾರೆ, ಮುದುಕ ಮುದುಕಿಯರಿರ್ತಾರೆ, ವಯಸ್ಸಾದವರು. ಇಂತಹ ಘಟನೆಗಳನ್ನ ನೋಡಿದ್ರೆ ಅನೇಕರಿಗೆ ಹೃದಯಾಘಾತನೆ ಆಗ್ಬಿಡುತ್ತೆ, ಏನಾಗ್ತಾ ಇದೆ ಇಲ್ಲಿ ಇದ್ದಕ್ಕಿದ್ದಂತೆ ಅಂತೇಳಿ. ಆದ್ರೆ ಈ ವ್ಯಕ್ತಿ ಮಾಡ್ಕೊಂಡಿರುವಂತ ಈ ಹಲ್ಲೆ, ಈ ಗಲಾಟೆಯಿಂದಾಗಿ ಪಾಪ ಕಂಡಕ್ಟರ್ ಅನುಭವಿಸುವಂತ ಆಗ್ಬಿಟ್ಟಿದೆ. ಆತನಿಗೆ ಚಾಕು ಇರ್ದಿದ್ದಾನೆ, ಆ ಬಸ್ ಗ್ಲಾಸ್ಗಳನ್ನ ಯಾವ ರೀತಿಯಾಗಿ ಹೊಡಿತಿದ್ದಾನೆ ನೋಡಿ. ಅವನ ಫ್ರಸ್ಟ್ರೇಷನ್ ಎಷ್ಟೇ ಇರಬಹುದು, ಮ್ಯಾನೇಜರ್ ಮತ್ತೆ ಅವನ ಮಧ್ಯೆ ಇರುವಂತ ಗಲಾಟೆ ಅದು, ಅಥವಾ ಅವನ ಕೆಲಸ ಕಳ್ಕೊಂಡಿದ್ದಾನೆ, ಇವನ್ ಕೆಲಸದಿಂದ ಕಿತ್ತಾಕಿದ್ದಾನೆ ಅನ್ನುವಂಥ ಕಾರಣಕ್ಕೆ ಅದೆಲ್ಲವನ್ನ ತೆಗೆದುಕೊಂಡು ಬಂದು ಈ ರೀತಿ ಸಾರ್ವಜನಿಕ ಆಸ್ತಿ ಪಾಸ್ತಿ ಹಾಳು ಮಾಡೋದು, ಆ ಕಂಡಕ್ಟರ್ ಜೀವಕ್ಕೆ ಕುತ್ತು ತರುವಂತ ಕೆಲಸ ಮಾಡಿರೋದು. ಅವರೆಲ್ಲರೂ ಕೂಡ ಅಲ್ಲಿದ್ದಂಥ ಪ್ರಯಾಣಿಕರು ನೋಡಿ ಸಾಕಷ್ಟು ಕಾಲ ಆತಂಕದಲ್ಲಿದ್ರು, ಏನಾಗ್ತಿದೆ ಇಲ್ಲಿ, ಏನ್ ಮಾಡ್ಬಿಡ್ತಾನೋ ಈ ವ್ಯಕ್ತಿ ನಮ್ಗೆ ಅಂತ. ಒಂದು ಚಿಕ್ಕ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಷ್ಟೇ ಆ ವ್ಯಕ್ತಿ ಕಂಡಕ್ಟರ್, ಫುಟ್ವೇರ್ ಮೇಲೆ ನಿಂತ್ಕೋಬೇಡ, ಆ ಕಡೆ ಹೋಗಪ್ಪ ಅಂತ.